ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನ ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ದರೆ ಅದು ಪ್ರಾರಂಭದಲ್ಲಿ ಆಗಿರಬಹುದು, ಅಥವಾ ಸ್ವಲ್ಪ ದಿನಗಳು ಕಳೆದಿರ್ಬೋದು, ಕೆಲ ತಿಂಗಳುಗಳು ಕಳೆದಿರ್ಬೋದು, ಅಥವಾ ಕೆಲವು ವರ್ಷಗಳೇ ಕಳೆದಿರಬಹುದು. ಈ ಸಂದರ್ಭದಲ್ಲಿ ಮನುಷ್ಯನಲ್ಲಿ ಆತ್ಮದ ಸಮಸ್ಯೆ ಇದೆ ಅಂತ ಪತ್ತೆ ಮಾಡ್ಕೊಳ್ಳೋದು ಹೇಗೆ? ಇದನ್ನ ಮಕ್ಕಳು, ಸ್ತ್ರೀಯರು, ಪುರುಷರು, ಯಾರು ಬೇಕಾದರೂ ಟ್ರೈ ಮಾಡಿ ನೋಡಿಕೊಂಡು ಪತ್ತೆ ಮಾಡ್ಕೋಬೋದು. ಯಾರು ಬೇಕಾದ್ರೂ, ನಾಸ್ತಿಕ ವರ್ಗ, ಆಸ್ತಿಕ ವರ್ಗ, ಯಾರು ಬೇಕಾದರೂ ಪರೀಕ್ಷೆ ಮಾಡ್ಕೋಬೋದು. ಹಾಗಾದ್ರೆ ಹೇಗೆ ಅಂಥದ್ದೇನಿದೆ, ಹೇಗೆ ನಾವು ಪರೀಕ್ಷೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ, ಹೇಗೆ ನಾವು ಅದನ್ನು ಕಂಡ್ಕೊಳ್ಳಿಕ್ಕೆ ಸಾಧ್ಯ, ಈ ಪ್ರಶ್ನೆ ಬರುತ್ತೆ. ಆದಾಗ್ಯೂ ಕೂಡ ಆತ್ಮದ ಸಮಸ್ಯೆ ದೇಹದಲ್ಲಿದ್ದರೆ, ಗಮನಿಸಿ, ಆತ್ಮದ ಸಮಸ್ಯೆಗಳು ದೇಹದಲ್ಲಿದ್ದರೆ ಆ ದೇಹ ಸರಿಯಾಗಿ ಕಾರ್ಯ ಮಾಡೋದಿಲ್ಲ. ಇದು ನಿಮ್ಗೆ ಗೊತ್ತೇ ಇದೆ. ದೇಹದಲ್ಲಿ ರೋಗ ರುಜಿನಗಳು, ಮಾನಸಿಕ ಸಮಸ್ಯೆಗಳು, ಕೂತ್ಕೊಂಡ್ರೆ ಎದ್ದೇಳಲಿಕ್ಕಾಗೋದಿಲ್ಲ, ಎದ್ರೆ ಕೂರ್ಲಿಕ್ಕಾಗೋದಿಲ್ಲ, ಆಹಾರ ತಿಂದ್ರೆ ಜೀರ್ಣಿಸ್ಕೊಳ್ಳಿಕ್ಕಾಗೋದಿಲ್ಲ, ಜೀರ್ಣಿಸ್ಕೊಂಡ್ರೆ ಮತ್ತೆ ಆಹಾರ ತಿನ್ಲಿಕ್ಕಾಗೋದಿಲ್ಲ, ನಿದ್ದೆ ಮಾಡಿದ್ರೆ ನಿದ್ದೆ ಬರೋದಿಲ್ಲ, ಮಾಡದೇ ಇದ್ರೆ ನಿದ್ದೆ ಏನೋ ಎಚ್ಚರ ಇತ್ಕೊಂಡು ಅದೊಂದು ರೀತಿಯ ಕಾಯಿಲೆ, ನಿದ್ದೆ ಮಾಡಿದ್ರೂ ಕೆಟ್ಟ ಕೆಟ್ಟ ಕನಸುಗಳು, ನಿದ್ದೆ ಮಾಡದಿದ್ರೂ ದೇಹಕ್ಕೆ ಹಾನಿ. ಇಂಥದ್ದು ಏನೇನು ಕಾರಣಗಳನ್ನು, ಎಷ್ಟೆಷ್ಟು ವಿಷಯಗಳನ್ನು ನಾವು ನೋಡ್ತೇವೆ ಆತ್ಮದ ಸಮಸ್ಯೆ ಇದ್ರೆ. ಇದರಿಂದ ಅಯ್ಯೋ ದೇಹ ಅಂದ್ರೆ ಹಿಂಗೇನೆ, ದೇಹದ ರಚನೆ ಅಂದ್ರೆ ಹಿಂಗೇನೆ, ಏನು ದೇಹದಲ್ಲಿ ಆಗುತ್ತೆ, ಇನ್ನು ನಮ್ಮ ಹಿರಿಯರಿಗೂ ಆಗೋದು, ನಮ್ಮ ಮನೇಲಿ ನಮ್ಮ ಅವ್ವಗಾಗೋದು, ನಮ್ಮ ಅಜ್ಜಿಗಾಗೋದು, ನಮ್ಮ ಅಪ್ಪಗಾಗೋದು, ನಮ್ಮ ತಾತಗಾಗೋದು, ಅವ್ರು ನಮ್ಮ ಚಿಕ್ಕಪ್ಪಗಾಗ, ಯಾರ್ಯಾರಿಗೂ ಆಗೋದು ಅಂತ ಏನೇನೋ ಹೆಸರು ಹೇಳ್ಕೊಟ್ಟು ತನ್ನನ್ನು ತಾನು ಸಮಾಧಾನ ಮಾಡ್ಕೊಬಿಡ್ತಾರೆ. ಭಗವಂತ ಈ ದೇಹ ಎಂಬತಕ್ಕಂಥದ್ದನ್ನು ಎಷ್ಟು ಮಟ್ಟಿಗೆ ರಚನೆ ಮಾಡಿದ್ದಾರೆ ಅಂದ್ರೆ, ನೀವು ತಿಳ್ಕೊಂಡಂತೆ ಇದಕ್ಕೆ ರೋಗ ಬರುತ್ತೆ, ನೋವು ಬರುತ್ತೆ, ಸಮಸ್ಯೆ ಬರುತ್ತೆ, ಇದೆಲ್ಲ ಬರುತ್ತೆ ನಿಜ, ಇಲ್ಲ ಅಂತ ಅಲ್ಲ. ಆದ್ರೆ 100 ವರ್ಷದವರೆಗೂ ಕೂಡ ಯಾವುದು ಸಮಸ್ಯೆ ಬರದಂತೆ ಜೀವ ಇರ್ಲಿಕ್ಕೆ ಸಾಧ್ಯ ಇದೆ, ದೇಹದಲ್ಲಿ ಆರೋಗ್ಯಪೂರ್ಣವಾಗಿರ್ಲಿಕ್ಕೆ ಸಾಧ್ಯ ಇದೆ. ಅಷ್ಟರ ಮಟ್ಟಿಗೆ ದಕ್ಷತೆಯಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಈ ದೇಹ ರಚನೆಯನ್ನು. ಈ ಪಂಚಭೂತಗಳ ಒಂದು ಸಮ್ಮಿಶ್ರಣ, ಅದರಲ್ಲಿ ಜೀವ ಜ್ಯೋತಿ ಪಂಚಶಕ್ತಿಗಳ ಸಮ್ಮಿಶ್ರಣ, ಪಂಚಭೂತಗಳು, ಅದರಲ್ಲಿ ಜೀವ ಜ್ಯೋತಿ ಮಧ್ಯದಲ್ಲಿ ಪ್ರಕಟ, ಮಿಕ್ಕಿದ್ದಿನ್ನೆಲ್ಲ ತತ್ವಗಳು ಆ ಜೀವಜ್ಯೋತಿಗೆ ಆಧಾರ ಆಗಿದ್ದಾವೆ. ಹಾಗೆ ರಚನೆ ಮಾಡಿರ್ತಕ್ಕಂಥ ಈ ದೇಹದಲ್ಲಿ ನೀವು ಯಾವುದೇ ಸಂದರ್ಭದಲ್ಲಿ ನೀರು ಕುಡಿದ್ವಿ ಅದಕ್ಕೆ ನಮ್ಗೆ ಶೀತ ಆಯಿತು, ಬಿಸಿಲು ತಲೆಗೆ ಆಗಿದೆ ಅದಕ್ಕೆ ನಮ್ಗೆ ಹೀಟಾಯಿತು, ಈ ತತ್ವ ಇದರಲ್ಲಿ ವ್ಯತ್ಯಾಸ ಆಗುತ್ತೆ, ವಾತಪಿತ್ತಗಳಲ್ಲಿ ವ್ಯತ್ಯಾಸ ಆಗುತ್ತೆ, ಅದು ಪ್ರಾಕೃತಿಕವಾಗಿ ಆಗ್ತಕ್ಕಂಥದ್ದು.
ಆದರೆ ಆತ್ಮಗಳಿದ್ದಂತಹ ಪಕ್ಷದಲ್ಲಿ ಅದರ ಗುಣಲಕ್ಷಣಗಳೇ ಬೇರೆ, ಅದರ ಸೂಚನೆಗಳೇ ಬೇರೆ, ಲಕ್ಷಣಗಳೇ ಬೇರೆ. ಹಾಗಿದ್ಮೇಲೆ ಪ್ರತಿಯೊಬ್ಬರು ಕೂಡ ಮಕ್ಕಳು, ದೊಡ್ಡವರು, ಸ್ತ್ರೀ ಪುರುಷರು ಅಂತ ಪತ್ತೆ ಮಾಡ್ಕೊಳ್ತಕ್ಕಂಥದ್ದು ಹೇಗೆ? ಇದರಲ್ಲಿ ಸಹಜವಾಗಿ ಆತ್ಮಗಳಿಂದ ಬಂದಿರತಕ್ಕಂಥ ಹಾವಳಿ ಅಂತ ಅಂದ ಪಕ್ಷದಲ್ಲಿ ದೇಹದಲ್ಲಿ ರೋಗ ರುಜಿನಗಳಿರುತ್ತೆ. ನಾನು ಮೊದಲೇ ಹೇಳ್ದಂಥ ಆ ಲಕ್ಷಣಗಳಿರುತ್ತೆ, ಬೇಕಾದಷ್ಟು ಲಕ್ಷಣಗಳು ಕೂಡ ಇರ್ತಾವೆ. ಕೆಲಸ ಕಾರ್ಯ ಮಾಡೋಕ್ಕಾಗೋದಿಲ್ಲ, ಕೋಪ ಬರುತ್ತೆ, ಹೊಡೆದಾಡ್ತಾರೆ, ಕಿರ್ಚಾಡ್ತಾರೆ, ಸುಮ್ ಸುಮ್ಮನೆ ಅನುಮಾನ ಪಡೋದು, ಸುಮ್ ಸುಮ್ಮನೆ ತೊಂದರೆ ಕೊಡೋದು ಇತ್ಯಾದಿ ಇದೆಲ್ಲ ಬೇಕಾದಷ್ಟು ನಡೀತಾ ಆತ್ಮಗಳ ಹಾವಳಿ ಇದ್ರೆ. ಇದೆಲ್ಲ ಜೀವನ ಕಾರ್ಯಾಚರಣೆಗಳಲ್ಲಿ ನಡೀತಕ್ಕಂಥ, ಜೀವನದ ಆಚರಣೆಗಳಲ್ಲಿ ನಡೀತಕ್ಕಂಥದ್ದು. ಆದ್ರೆ ಇದ್ರಲ್ಲಿ ಪತ್ತೆ ಮಾಡ್ಕೊಳ್ಳಿಕ್ಕೆ ನಿಮ್ಗೆ ಗೊತ್ತಾಗೋದಿಲ್ಲ. ಯಾಕೆಂದ್ರೆ ಬುದ್ಧಿಮಂಡಲ ನಿಮ್ಮದೇ ಬುದ್ಧಿಮಂಡಲ ಕಾರ್ಯ ಮಾಡ್ತಾ ಇದೆ ಅನ್ಕೋತೀರಾ. ಎಲ್ಲಿ ಹಾನಿಕಾರಕ ನಡೆಯುತ್ತೆ ಅಲ್ಲೆಲ್ಲ ಇವ್ರು ಇದ್ದೇ ಇರ್ತಾರೆ. ಅಗ್ರಗತಿಗಳ ಕಾರಣ ಅಲ್ಲೂ ಇರುತ್ತೆ, ಎಲ್ಲ ಅನುಭವಿಸ್ಬೇಕಲ್ವಾ. ಮುನ್ನ ಮಾಡಿದ ಪಾಪ ಯಾರ ತಾತನ ಗಂಟು ಹಾಗೂ ಅನುಭವಿಸ್ತಕ್ಕಂಥದ್ದಿರುತ್ತೆ. ಇಲ್ಲಿನ ವಿಡಿಯೋದ ಟಾಪಿಕ್ ಏನು, ಪ್ರತಿಯೊಬ್ಬರು ಕೂಡ ಪತ್ತೆ ಮಾಡ್ಕೋಬೋದು. ಹೇಗೆ ಅಂದ್ರೆ, ನೀವು ಗಮನಿಸತಕ್ಕಂಥ ಕಾರ್ಯವನ್ನು ಮಾಡಿ ಉದಾಹರಣೆ ಸಹಿತ ಇದನ್ನು ಖಚಿತಪಡಿಸ್ಕೊಳ್ಳಿ. ಹೇಗೆ? ಈಗ ಆಗ ತಾನೇ ಹುಟ್ಟಿದ ಮಕ್ಳಿರ್ತಾವ, ಆರೋಗ್ಯಪೂರ್ಣವಾಗಿರೋ, ರೋಗಗ್ರಸ್ತವಾಗಿದ್ರಲ್ಲ ಅವು ಮೊದಲೇ ಅವ್ರೊಳಗಡೆ ಬೇರೆ ಬೇರೆ ಸೇರ್ಕೊಂಡಿರ್ತಾರಂತ ಅಷ್ಟೇ ರೋಗಗ್ರಸ್ತ ಇದ್ರೆ, ಅಥವಾ ದೇಹದ ಅಂಗವೈಫಲ್ಯತೆ ಏನಾರು ಇರ್ತಾವ. ಈಗ ಯಾವ ಮಗು ಆರೋಗ್ಯಪೂರ್ಣವಾಗಿದೆ, ಹುಟ್ಟಿದೆ, ಬೆಳೆದಿದೆ, ಒಂದೆರಡು ವರ್ಷ ಬೆಳ್ಕೊಂಡಿದ್ದೆ ಅನ್ಕೊಳ್ಳಿ, ಈಗ ನಡೀತಕ್ಕಂಥದ್ದಿರುತ್ತೆ. ಆಟ ಆಡೋದು ವಯಸ್ಸು ಅಂದ್ರೆ ಒಂದು 3-4 ವರ್ಷ 5 ವರ್ಷ ಅನ್ಕೊಳ್ಳಿ. ಆ ಆಟ ಆಡ್ತಕ್ಕಂಥ ವಯಸ್ಸಲ್ಲಿ ಸಹಜವಾಗಿ ನೀವು ನೋಡಿದ್ರೆ ಅದಕ್ಕೆ ಓಡಿದ್ರೆ ಸುಸ್ತಾಗುತ್ತೆ ಹೊರತು ಓಡ್ಲಿಕ್ಕೆ ಕಷ್ಟ ಆಗೋದಿಲ್ಲ. ಮಕ್ಕಳು ಓಡಾಟ ಆಟ ಆಡ್ತಾರಲ್ವಾ, ಅವ್ರಿಗೆ ಸುಸ್ತಾಗೋದು ಸಹಜ ಗುಣ, ಸಹಜ ನಡೆ. ಆದ್ರೆ ಅವ್ರಿಗೆ ಓಡ್ಲಿಕ್ಕೆ ಕಷ್ಟ ಆಗೋದಿಲ್ಲ, ಓಡ್ತಾರೆ. ಇದು ಏನು ಸಕಾರಾತ್ಮಕ ಲಕ್ಷಣ. ಮಕ್ಕಳಿಗೆ ಓಡ್ಲಿಕ್ಕೆ ಬರುತ್ತೆ, ಆದ್ರೆ ಯಾವುದು ಅವಕ್ಕೆ ಹಾನಿ ಅಂತ ಅನ್ಸೋದಿಲ್ಲ ದೇಹದಲ್ಲಿ. ಸುಸ್ತಾದ್ರೆ ಕೂತ್ಕೋತಾರೆ, ಪ್ರತಿಯೊಬ್ಬನಿಗೂ ಇದಾಗತ್ತೆ ಮನುಷ್ಯನಿಗೆ. ಹೀಗೆಯೇ ಯಾವೊಬ್ಬ ಮನುಷ್ಯನಲ್ಲಿ ಅನ್ಯವಾಯು ಇರುತ್ತೆ, ಕೆಟ್ಟ ಆತ್ಮ, ಕೆಟ್ಟ ಗಾಳಿ, ಗಾಳಿ ಸೋಕಿತೆ ಅಂತಾರೆ. ಗಾಳಿ ಸೋಕಿತೆ ಅಂದ್ರೆ ಇದೆ ಕೆಟ್ಟ ಗಾಳಿ, ಕೆಟ್ಟ ವಾಯು, ಆತ್ಮ. ಯಾರ ದೇಹದಲ್ಲಿ ಅದು ಪ್ರವೇಶ ಮಾಡಿಬಿಟ್ಟಿರುತ್ತೆ, ಮೇಲಿನ ಆವರಣದಲ್ಲಿದ್ರೆ ಅಷ್ಟರ ಮಟ್ಟಿಗೆ ಗೊತ್ತಾಗೋದಿಲ್ಲ, ಅವ್ರಿಗೆ ಹಿಂಗೆ ತಲೆ ತಿರುಗ್ದಂಗೆ ಆಗುತ್ತೆ, ತಲೆ ತೂಗ್ದಂಗೆ ಆಗ್ತಾ ಇರುತ್ತೆ. ಯಾಕೆಂದ್ರೆ ಆ ಗಾಳಿ, ಈ ಮನುಷ್ಯ ಓಡ್ತಾ ಇದ್ದಾನೆ ಅನ್ಕೊಳ್ಳಿ, ಎದುರಿಗೂ ಗಾಳಿ ಇದೆ, ಈ ಕಡೆನೂ ಇದೆ, ಈ ಕಡೆ ಸುತ್ತನೂ ಗಾಳಿ ಇದೆ. ಯಾವಾಗ ಆ ಮನುಷ್ಯ ಸ್ವಯಂ ಇರುತ್ತೆ, ಆಗ ಜೀವ ಒಳಗಡೆ ಇರುತ್ತೆ, ದೇಹದ ಒಳಗಡೆ. ಹಾಗಾಗಿ ಅದು ವಾಯು ಏನ್ ಸೇವನೆ ಮಾಡ್ತೈತೆ ಅಷ್ಟು ಮಾತ್ರ ಇರುತ್ತೆ. ಈಗ ಒಂದು ಬಾಂಡಿನಲ್ಲಿ, ಒಂದು ಬೇಷನ್ನಲ್ಲಿ ನೀರು ತಗೋಬಿಟ್ಟು ಒಂದು ಬಾಲನ್ನು ಹಾಕಿದ್ರೆ ಅದು ಅದ್ರ ಪಾಡಿಗೆ ಅಲ್ಲಲ್ಲಿ ತೇಲಾಡುತ್ತೆ. ಅದೇ ನೀವು ಆ ನೀರಿದೆ ಒಂದು ಬೇಷನ್ನಲ್ಲಿ, ಒಂದು ಚಿಕ್ಕ ಚಿಕ್ಕ ಬಾಲ್ ಹಾಕಿರಿ, ಅದ್ರ ಮೇಲೆ ಮತ್ತೆ ಒಂದು ಫ್ಯಾನ್ ಹಿಡೀರಿ ಹಿಂಗೆ ಈ ಥರ ಫ್ಯಾನ್ ಹಿಡಿದ್ರೆ ಏನಾಗುತ್ತದು, ಬಾಲೆಲ್ಲ ಸುಮ್ಮನಿರೋದಿಲ್ಲ, ಆ ಕಡೆ ಈ ಕಡೆ ಎಲ್ಲಿ ಬೇಕು ಫ್ಯಾನಿನ ಗಾಳಿ ಎಲ್ಲೆಲ್ಲಿರುತ್ತೆ ಅಲ್ಲಿ ಸುತ್ತುತ್ತಾ. ಹಾಗೆ ಮನುಷ್ಯ ಸ್ವಯಂ ಒಬ್ಬ ವ್ಯಕ್ತಿ ಇದ್ದಂಥ ಸಂದರ್ಭದಲ್ಲಿ ಓಡ್ಬಿಡ್ತಾನೆ, ಏನು ತೊಂದರೆ ಆಗೋದಿಲ್ಲ.
ಆದರೆ ಮೇಲಿನ ಆವರಣದಲ್ಲಿ ಏನಾದರೂ ವಾಯು ಇದ್ದಂಥ ಪಕ್ಷದಲ್ಲಿ ಫ್ಯಾನ್ ಹಿಡಿದ್ರೆ ಹೇಗೆ ಆ ಬೇಷನ್ನಲ್ಲಿ ಇರ್ತಕ್ಕಂಥದ್ದು, ಒಂದು ಪಾತ್ರೆನಲ್ಲಿ ನೀರಿದ್ದು ಅದ್ರೊಳಗಡೆ ಬಾಲ್ ಹಾಕಿದ್ವಿ, ಸಣ್ಣ ಸಣ್ಣ ಬಾಲು, ಆ ಫ್ಯಾನ್ ಹಿಡ್ದಾಗ ಹೇಗೆ ಗರಗರ ಗರಗರ ಯಾವ ಕಡೆ ದಿಕ್ಕಿಗೆ ಬೇಕು ಬಾಲು ತಿರುಗ್ತಾವೆ, ನೀರು ತಿರುಗುತ್ತೆ. ಹಾಗೆ ಮನುಷ್ಯನೂ ತಿರುಗ್ತಾನೆ, ಮನುಷ್ಯನ ಸ್ಥಿತಿನೂ ತಿರುಗುತ್ತೆ. ತಲೆ ಬುದ್ಧಿ ಹೀಗೆ ರೊಯ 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 ಅಂತ ತಲೆ ತಿರುಗ್ತಾ ಇದ್ದಂಗೆ ಹಾಗೆ ಹೀಗೆ ಅಂತಾರಲ್ವ, ಹಾಗೆ ತಿರುಗುತ್ತೆ. ಇದು ಒಂದು ಲಕ್ಷಣ. ಆದರೆ ನಂತರದ ಲಕ್ಷಣದಲ್ಲಿ ಅದು ದೇಹದಲ್ಲಿ ಇದು ಸ್ವಲ್ಪ ಸಮಯ ಆಗ್ಬಿಟ್ಟಿದೆ, ಮೇಲ್ಮುಖವಾಗಿದ್ರೆ ಈ ಥರ ಲಕ್ಷಣ ಇರುತ್ತೆ. ನೀವು ಓಡಿದ್ರೆ ಗೊತ್ತಾಗ್ಬಿಡುತ್ತೆ, ಓಡ್ಲಿಕ್ಕೆ ಆಗೋದಿಲ್ಲ ಅವರಿಗೆ, ತಲೆ ತಿರುಗ್ದಂಗೆ ಆಗುತ್ತೆ, ಸುಸ್ತಾದಂಗೆ ಆಗುತ್ತೆ. ಆ ವಾಯು ಹೀಗೆ ಬರ್ತಾ ಇದ್ರೆ ಇವರೇ ಒಂದ್ ರೀತಿ ಎಳ್ಕೊಂಡಂಗೆ ಹೋಗ್ತಾ ಇರ್ತಾರೆ, ಕಾಲೇ ಮುಂದಕ್ಕೆ ಹೋಗೋದಿಲ್ಲ, ಓಡ್ಲಿಕ್ಕೆ ಆಗೋದಿಲ್ಲ ಅವರಿಗೆ, ಕಾಲೇ ಮುಂದಕ್ಕೆ ಹೋಗೋದಿಲ್ಲ, ಮುಂದಕ್ಕೆ ಓಡ್ಲಿಕ್ಕೆ ಆಗೋದಿಲ್ಲ. ಶರೀರ ಆ ಕಡೆ ಈ ಕಡೆ ಬೆಣೆ ಅಂತಾರೆ, ಅಂದ್ರೆ ಕೋಲು ಅವು ಇಷ್ಟುದ್ದ ಅದು ಕೋಲು ಹಾಕಿ ಹಿಂಗೆ ಕಟ್ಟಿರ್ತಾರಲ್ವಾ, ಯಾವ್ದಾರು ಒಂದು ಏಣಿ ಕಟ್ಟಿರ್ತಾರೆ ನೋಡಿ, ಅದು ಬೆಣೆ ಹೊಡೆದ್ಬಿಟ್ಟು ಟೈಟ್ ಮಾಡ್ತಾರೆ ಆ ಕಡೆ ಈ ಕಡೆ. ಹಾಗೆಲ್ಲ ಒಂದು ಏಣಿ ನಿರ್ಮಾಣ, ಯಾವ್ದು ಬಿದಿರಿನ ಏಣಿ ನಿರ್ಮಾಣ ಮಾಡ್ಬೇಕಾದ್ರೆ ಹಾಗೆ ಮಾಡಿರ್ತಾರೆ ಅಲ್ವಾ. ಈಗ ಒಂದು ಫಂಕ್ಷನ್ ಮಾಡಬೇಕು, ಒಂದು ಕಂಬ ನೆಟ್ಟಿರ್ತಾರೆ, ಕಂಬ ನೆಟ್ಬೇಕಂತಂದ್ರೆ ಒಂದು ಕಲ್ಲು ಅಥವಾ ಇತ್ಯಾದಿ ಏನಾದರೂ ಹಾಕಿದ್ರನ್ನ ಟೈಟ್ ಮಾಡ್ತಾರೆ, ಮಣ್ಣು ಏನಾರು ಹಾಕಿ ಟೈಟ್ ಮಾಡ್ತಾರೆ ಅಲ್ವಾ. ಈ ರೀತಿಯಾಗಿರುತ್ತೆ ದೇಹ ಸ್ಥಿತಿ. ಯಾವುದು ಎಷ್ಟೆಷ್ಟು ನೀವೇ ಪತ್ತೆ ಮಾಡ್ಕೋಬೋದು, ಅಂದಾಜು ಮಾಡ್ಕೋಬೋದು, ಅಳತೆ ಮಾಡ್ಕೋಬೋದು. ಯಾವುದು ಹೆಚ್ಚು ದೀರ್ಘಕಾಲದಲ್ಲಿ ಆತ್ಮದ ಹಾವಳಿ ದೇಹದಲ್ಲಿ ಬಂದು ಸೇರ್ಕೊಂಡ್ಬಿಟ್ಟಿರುತ್ತೆ. ಅವರಿಗೆ ದೂರ ದೂರ ಹಿಂಗೆ ಕಾಲಿಟ್ಕೊಂಡು ಓಡ್ಲಿಕ್ಕೆ ಆಗೋದಿಲ್ಲ. ರನ್ನಿಂಗ್ ರೇಸ್ ಅಂತ ನಾವೇನು ಹೇಳ್ತೇವೆ, ಓಡಾಟ ಓಡ್ಲಿಕ್ಕೆ ಆಗೋದಿಲ್ಲ ಅವರಿಗೆ. ಮಕ್ಕಳು, ದೊಡ್ಡವರು, ನೀವು ಯಾರು ಬೇಕಾದ್ರೂ ನಿಮ್ಮಲ್ಲಿ ಆಸ್ತಿಕರು ನಾಸ್ತಿಕರು ಯಾರು ಬೇಕಾದ್ರೂ ನಿಮ್ಮಲ್ಲಿ ನೀವು ಪರೀಕ್ಷೆ ಮಾಡ್ಕೋಬೋದು. ಯಾರಿಗೆ ಕಾಲಿಟ್ಕೊಂಡು ಓಡ್ಲಿಕ್ಕಾಗೋದಿಲ್ಲ, ತೊಡಕಾಗತ್ತೆ, ಹಿಡ್ದಂಗಾಗತ್ತೆ, ಇಲ್ವ ರಬ್ಬರ್ನಂಗೆ ಎಳ್ದಂಗಾಗತ್ತೆ ಆ ದೇಹದೊಳಗಡೆ. ಅಥವಾ ಕುತ್ತಿಗೆ ಹೀಗೆ ತಿಳ್ಟ್ಕೊಂಡಿದೆ, ಹಿಂಗೆ ಕುತ್ತಿಗೆ ನರ ಇಟ್ಕೊಂಡಿದ್ದೆ, ನರ ಸರಿ ಮಾಡಿ ಅಂತ ಹೋಯ್ತಾರೆ ಬೆಲ್ಟ್ ಹಾಕೊಂಡು. ಕಾಲು ತಿಳ್ಕೊಂಡಿದೆ, ಕಾಲು ಸರಿ ಮಾಡಿ ಅಂತ ಹೋಯ್ತಾರೆ, ಉಳುಕ್ ತೆಗಿಸ್ತೀವಿ ಅಂತ. ಹೀಗೆ ಸೊಂಟನೇ ಏನೋ ಆಗಿದೆ, ಕೂರ್ಲಿಕ್ಕೆ ಆಗ್ತಾ ಇಲ್ಲ ಅವ್ರಿಗೆ ಸರಿಯಾಗಿ ಅಂತ ವೀಲ್ ಚೇರ್ ತಗೊಂಡು ಹೋಯ್ತಾರೆ, ಹೌದಲ್ವೋ ಹೇಳಿ ಹೋಗ್ತಾರೆ. ಇದೆಲ್ಲ ಏನಾಗ್ತಾ ಇರುತ್ತೆ, ಅವು ಒಳಗಡೆ ಸೇರ್ಕೊಂಡು ಸ್ವಂತ ಜೀವನ ಇಷ್ಟ ಬಂದಂಗೆ ಮಾಡೋಕ್ಕಾಗಲ್ಲ. ಬೇಕಾದ್ರೆ ನೀವು ನೋಡಿ, ರಾಜ್ಕುಮಾರ್ ಅವರು 45-50 ವರ್ಷದಲ್ಲಿ ಯೋಗ ಆಚರಣೆಯನ್ನ ಮಾಡಿ ಹೊಟ್ಟೆ ಎಲ್ಲ ಹೀಗೆ ಚಕ್ರದಂಗೆ ತಿರುಗಿಸೋರು. ಒಂದು ಸ್ವಂತ ಜೀವಾತ್ಮ ಇದ್ರೆ ಅದು ದೇಹನ ಹೇಗ್ ಬೇಕಾದ್ರೂ ಮಡ್ಚುತ್ತೆ, ಹೇಗ್ ಬೇಕಾದ್ರೂ ಸುತ್ತುತ್ತೆ, ಹೇಗ್ ಬೇಕಾದ್ರೂ ಆಚರಣೆ ಮಾಡುತ್ತೆ. ಆದ್ರೆ ಬೇರೆವಿದ್ರೆ ತದ್ವಿರುದ್ಧ ಕಾರ್ಯಗಳು, ಬುದ್ಧಿ ವಿಷಯಗಳಲ್ಲೂ ತದ್ವಿರುದ್ಧ ಬರ್ತಾ ಇರುತ್ತೆ. ಈಗ ನಾನು ನೀರು ಕುಡಿಬೇಕು ಅಂತ ಅನ್ಕೊಳ್ಳಿ, ಆಗ ಈಗ ನೀರ್ ಬೇಡ ದಾವಾಗಿಲ್ಲ ಅಂತ ಇನ್ನೊಂದು ಅನ್ನುತ್ತೆ. ಈ ತರ ಏನಾಗುತ್ತೆ, ವಿಷಯಗಳು ತದ್ವಿರ ಇದ್ದಂಥ ಸಂದರ್ಭದಲ್ಲಿ ಮನುಷ್ಯ ಸರಿಯಾಗಿ ಕಾರ್ಯ ಮಾಡ್ಲಿಕ್ಕಾಗೋದಿಲ್ಲ. ಹಾಗೆ ದೇಹದಲ್ಲಿ ಆತ್ಮಗಳು ಅಡಕವಾಗಿದ್ದಂತಹ ಪಕ್ಷದಲ್ಲಿ ಆ ಮನುಷ್ಯ ವಾಕ್ ಮಾಡ್ತಕ್ಕಂಥದ್ದು ಸರಿಯಾಗಿ ಮಾಡ್ಲಿಕ್ಕಾಗೋದಿಲ್ಲ, ರನ್ ಮಾಡ್ತಕ್ಕಂಥದ್ದು ಸರಿಯಾಗಿ ಮಾಡ್ಲಿಕ್ಕಾಗೋದಿಲ್ಲ, ಯೋಗ ಮಾಡ್ಲಿಕ್ಕಾಗೋದಿಲ್ಲ, ವ್ಯಾಯಾಮ ಮಾಡ್ಲಿಕ್ಕಾಗೋದಿಲ್ಲ.
ಹಾಗೆ ಮನುಷ್ಯನ ಕೂರೋದು ನಿಲ್ಲೋದು ಈ ಆಚರಣೆ ಸಕಾರಾತ್ಮಕವಾಗಿ ಆಗೋದಿಲ್ಲ. ದೇಹ 100 ವರ್ಷದವರೆಗೂ ಆರೋಗ್ಯಪೂರ್ಣವಾಗಿ ಬಾಳತ್. ಬೇಕಾದ್ರೆ ಈಗಲೂ ಜೀವಿತ ಉದಾಹರಣೆಗಳಿದ್ದಾರೆ ನೋಡಿ ಬೇಕಾದ್ರೆ. ಅವ್ರ ದೇಹದಲ್ಲಿ ಯಾವ ರೋಗ ಇಲ್ಲ, ಯಾವ BP ಇಲ್ಲ, ಯಾವ ಶುಗರ್ ಇಲ್ಲ, ಏನಿಲ್ಲ ಎಂತಿಲ್ಲ. ಅಂದ್ರೆ ಅದರ ಅರ್ಥ ಏನು? ನಮ್ಮ ಕಣ್ಣಾರೆ ನಮಗೆ ಕಾಣ್ತಕ್ಕಂಥ ಸಾಕ್ಷಿಗಳು, ಜೀವಂತ ಸಾಕ್ಷಿಗಳು. ಅಂದ್ರೆ ದೇಹ ಅಷ್ಟು ಬಾಳುತ್ತೆ, ಭಗವಂತಂಗೆ ರಚನೆ ಮಾಡಿದ್ದಾನೆ. ಹಾಗಿದ್ಮೇಲೆ ಮಧ್ಯಂತರದಲ್ಲಿ ಹೀಗಾಗತ್ತೆ ಅಂದ್ರೆ ಆತ್ಮದ ಸಮಸ್ಯೆಗಳಿದೆ ಅಂತ ಅರ್ಥ. ಹಾಗಾಗಿ ಚಿಕ್ಕವರು ದೊಡ್ಡವರು, ಸ್ತ್ರೀಯರು ಪುರುಷರು ಯಾರೇ ಆಗಿರ್ಬೋದು, ನೀವು ರನ್ನಿಂಗ್ ರೇಸ್ ಅಂದ್ರೆ ಸ್ವಲ್ಪ ದೂರ ಓಡಿ ನಿಮಗೆ ಗೊತ್ತಾಗ್ತದೆ ನಿಮ್ಮ ದೇಹದ ಸ್ಥಿತಿ. ನಿಮ್ಗೆ ಸುಸ್ತಾಗೋದು ಸಹಜ, ನಿಶಕ್ತಿ ಇದ್ದೇ ಇರುತ್ತೆ ಆ ಟೈಮಲ್ಲಿ. ಆತ್ಮ ಸಮಸ್ಯೆಗಳಿದ್ರೆ ನಿಶಕ್ತಿ ಇರುತ್ತೆ. ಆದರೆ ನಿಮಗೆ ಗೊತ್ತಾಗುತ್ತೆ ತೊಡಕು, ಓಡ್ಲಿಕ್ಕೆ ಆಗೋದಿಲ್ಲ. ನಾವು ಓಡೋದನ್ನೇ ಮರ್ತ್ಕೊಂಡಿದ್ದೀವಿ ಅಂತ ಯಾರೂ ಮರ್ತಿರೋದಿಲ್ಲ. ಜೀವಕ್ಕೆ ಎಲ್ಲ ಓಡೋದಕ್ಕೆ ಬರುತ್ತೆ. ಈಗ ಬೇಕಾದ್ರೆ ಒಂದು ಪ್ರಾಣಿ ತಾಳಿ, ಒಂದು ಜಿಂಕೆ ತಗೊಳ್ಳಿ, ಅದು ಹುಟ್ಟಾಗ್ಲಿಂದ ಸಾಯುವವರೆಗೂ ಕೂಡ ನಡೀತಾನೆ ಇರ್ತಿತ್ತು, ಓಡ್ತಾನೆ ಇರ್ತೈತೆ. ಅದಿಲ್ಲ ಅಂದ್ರೆ ಆಹಾರ ಸೇವನೆ ಮಾಡ್ಕೊಂಡು ಒಂದ್ ಕಡೆಯಿಂದ ಒಂದ್ ಕಡೆ ಹೋಗಿ ಅದು ತನ್ನನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲಲ್ವಾ? ಅದು ಭಗವಂತ ರಚನೆ ಮಾಡಿ ಆ ರೀತಿಯಾಗಿ ಗುಣ ಲಕ್ಷಣ ಇಟ್ಟಿದ್ದಾನೆ, ಅನುಕೂಲ. ಹಾಗೆ ಮನುಷ್ಯನಲ್ಲೂ ಕೂಡ ಓಡ್ತಕ್ಕಂಥದ್ದೆಲ್ಲ ಇದೆ. ಎಷ್ಟೆಷ್ಟು ಯೋಗವನ್ನು ಮಾಡ್ತಕ್ಕಂಥವ್ರು 90-100 ವರ್ಷ ಆದ್ರೂ ಓಡೋದಿಲ್ವಾ? ಯಾವ್ದಾದ್ರು ಒಂದು ಮ್ಯಾರಥಾನ್ ಅಂತೆಲ್ಲ ರೆಡಿ ಮಾಡಿರ್ತಾರೆ ನೋಡಿ, ಅಲ್ಲಿ ನೋಡಿ ಎಷ್ಟೆಷ್ಟು ವಯಸ್ಸಾದವ್ರು ಓಡ್ತಾ ಇರ್ತಾರಂತ ಅಲ್ವಾ? ಓಡ್ಲಿಕ್ಕೆ ಸಾಧ್ಯ ಇದೆ. ಆದ್ರೆ ಮಧ್ಯಂತರದಲ್ಲಿ ನೀವು ಓಡಿದಾಗ ನಿಮಗೆ ನಿಮ್ಮ ದೇಹದಲ್ಲಿ ಅಡಚಣೆ ಆಗೋದು, ಬಾಧೆ ಆಗೋದು, ಹಿಡಿದಿಟ್ಟಂತೆ ಆಗೋದು, ಆ ಶರೀರದ ಕಾಲುಗಳನ್ನ ಫಿಕ್ಸ್ ಮಾಡಿದ್ದಾರೇನೋ ಒಂದು ಬೋಲ್ಟು ನಟ್ಟು ಹಾಕಿ ಅಂತ ಅಂತ ಅನ್ಸೋದು, ಅಥವಾ ಒಂದು ದಾರಗಳಿಂದ ಕಟ್ಬಿಟ್ಟಿದ್ದಾರೇನೋ ಅಂತ ಅನ್ಸೋದು, ಇಂಥದ್ದೆಲ್ಲ ಯಾವಾಗ ಆಗತ್ತೆ? ಆಗ ನಿಮ್ಮ ಶರೀರದ ಅಳತೆಗೆ ವಿರುದ್ಧವಾದಂಥ ಶಕ್ತಿ ಬಂದು ಸೇರ್ಕೊಂಡಿದೆ, ಆ ಅಳತೆ ಮ್ಯಾಚ್ ಆಗ್ತಾ ಇಲ್ಲ, ಅಡಚಣೆ ಆಗ್ತಾ ಇದೆ ಅಂತ ಅರ್ಥ. ಅದು ಒಂದಿರ್ಬೋದು, ಹಲವಿರ್ಬೋದು, ಯಾವ ಯಾವ ರೀತಿಯಾಗಿರ್ಬೋದು. ಬೇಕಾದ್ರೆ ನೀವು ಓಡೋ ಇದರಲ್ಲಿ ಪ್ರತಿದಿನ ಬೇಕಾದ್ರೆ ನಿಮ್ಮನೆ ಅಂಗ್ಳಗಳಲ್ಲೇ, ನಿಮ್ಮನೆ ಮುಂದ್ಗಡೆ ಇರ್ತಕ್ಕಂಥ ಜಾಗದಲ್ಲೇ ನಿಮ್ಮನ್ನು ನೀವು ಟೆಸ್ಟ್ ಮಾಡ್ಕೊಂಡ್ರೆ ಅಷ್ಟೇ ಯಾಕೆ, ಬೇಕಾದ್ರೆ ನಿಮ್ಮ ಮನೆ ಒಳಗಡೆ ಆವರಣ ಉದ್ದ ಇದೆ, ಹಾಲೆಲ್ಲ ದೊಡ್ಡದಾಗಿದೆ ಅಂತ ಅನ್ಕೊಂಡು ನೀವು ಅದ್ರೊಳಗಡೆನೆ ಟೆಸ್ಟ್ ಮಾಡ್ಕೊಂಡ್ರು ಬೇಕಾದರೂ ನಿಮ್ಮನ್ನು ನೀವು ಪತ್ತೆ ಮಾಡ್ಕೋಬೋದು ಏನಿದೆ ಏನಿಲ್ಲ ಅಂತ ಹೇಳಿ. ಬೇರೆ ಯಾವ ಡಾಕ್ಟರ್ ಬೇಕಾಗಿಲ್ಲ, ನಿಮಗೆ ನೀವೇ ವೈದ್ಯ. ಹಾಗಾಗಿ ಇದನ್ನು ಟೆಸ್ಟ್ ಮಾಡಿ ನಿಮ್ಮ ಯಾವ ಏನು ಗುಣಲಕ್ಷಣಗಳು ಕಂಡು ಬರುತ್ತೆ ಅದನ್ನು ಪತ್ತೆ ಮಾಡ್ಕೊಳ್ಳಿ. ಸಾಧ್ಯವಾದರೆ ಕಮೆಂಟ್ ಸೆಕ್ಷನಲ್ಲಿ ಬರೀರಿ, ಅನ್ಯರಿಗೂ ಕೂಡ ಅನುಕೂಲ ಆಗಲಿ, ಅವರು ಟೆಸ್ಟ್ ಮಾಡ್ಕೊಳ್ಳಿ ಏನಿದೆ ಅಂತ. ಇದಕ್ಕೆಲ್ಲ ಆ ರೀತಿಯಾಗಿದ್ದಂಥ ಪಕ್ಷದಲ್ಲಿ ಏನೇನು ಪರಿಹಾರ ಮಾಡ್ಕೋಬೇಕಂತ ಗೊತ್ತಿದೆ. ದೋಷ ಇದ್ದರೆ ಅದು ಪರಿಹಾರ ಮಾಡ್ಕೋಬೇಕು. ಬೇರೆ ಸುಮ್ಮನೆ ಹಂಗೆ ಆಗ್ತಾ ಇದೆ ಅಂತಂದ್ರೆ ಭಗವಂತನಲ್ಲಿ ಶರಣಾಗಿ ಅಂಥ ಪರಿಹಾರಗಳನ್ನು ಕೂಡ ಮಾಡ್ಕೋಬೋದು. ಹಾಗೆ ಧೂಪದ ಪೌಡ್ರು ಕೂಡ ಇಲ್ಲಿ ಲಭ್ಯ ಇದೆ, ಅದು ನಿಮ್ಗೆ ಗೊತ್ತಿರೋದೆ, ಅದನ್ನು ಕೂಡ ನೀವು ಬಳಕೆಯನ್ನು ಮಾಡ್ಬೋದು. ಈ ರೀತಿಯಾಗಿ ಮಕ್ಕಳು ದೊಡ್ಡವರು ಯಾರು ಬೇಕಾದರೂ ಕೂಡ ಟೆಸ್ಟ್ ಮಾಡ್ಕೋಬೋದು. ನಿಮಗೆ ಓಡ್ಲಿಕ್ಕೆ ಆಗೋದಿಲ್ಲ, ಅಡಚಣೆಗಳು ಬಂದೇ ಬರುತ್ತೆ, ಸುಸ್ತಾಗೋದು ಎಲ್ಲರಿಗೂ ಸರ್ವೇ ಸಾಮಾನ್ಯ. ಒಂದು ಸ್ವಲ್ಪ ದೂರ ಓಡಿದ ನಂತರ ಅದು ಇದಕ್ಕೆ ಉತ್ತರ ಅಲ್ಲ.
ಸುಸ್ತಾಕಂತು ಕೂರ್ತಕ್ಕಂಥದ್ದು ಅದಾದ್ರೆ ಆತ್ಮ ಇದೆ ಅಂತ ಆ ಥರ ಇಲ್ಲ. ಬದಲಿ ನಿಮ್ಗೆ ಓಡ್ಲಿಕ್ಕೆ ಅಡಚಣೆ ಆಗಬೇಕು. ನಾನು ಮೊದಲೇ ಹೇಳ್ದಂತೆ ನಿಮ್ಮನ್ನು ರಿಬ್ಬನ್ನಲ್ಲಿ ಕಟ್ದಂಗಾಗಿದೆ, ಟೇಪಲ್ಲಿ ಕಟ್ದಂಗಾಗಿದೆ, ಬೆಲ್ಟ್ ಹಾಕ್ದಂಗಾಗಿದೆ, ಬೋಲ್ಟ್ ಹಾಕ್ದಂಗಾಗಿದೆ, ಅಥವಾ ನಿಮ್ಮನ್ನು ಒಂದು ರೀತಿಯಾಗಿ ಬಂಧಿಸ್ದಂಗಾಗಿದೆ, ಶರೀರದಲ್ಲಿ ಅಡಚಣೆಗಳಿದೆ, ಸರಾಗವಾಗಿ ಓಡ್ಲಿಕ್ಕೆ ಆಗ್ತಾ ಇಲ್ಲ, ಎಲ್ಲೆಲ್ಲಾದರೂ ಒಂದು ಮುಳ್ಳು ಚುಚ್ಚದಾಗೆ ಆಗೋದು, ಒಂದು ರೀತಿಯಾಗಿ ಕೀಲು ಮುರಿದಂತೆ ಆಗೋದು, ಏನೇನೋ ಮನುಷ್ಯನಲ್ಲಿ ಆಗ್ಬೋದು ಅವ್ರವ್ರ ಸಮಸ್ಯೆಗೆ ಅನುಗುಣವಾಗಿ, ಅವ್ರ ದೇಹದಲ್ಲಿನ ಪ್ರಾಬಲ್ಯತೆ, ಶಕ್ತಿಹೀನತೆಗೆ ಅನುಸಾರವಾಗಿ ಆ ಥರ ಆಗ್ಬೋದು. ಅದನ್ನೆಲ್ಲ ನೀವು ಚೆಕ್ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗ್ಬಿಡುತ್ತೆ ಇದು ಹೇಗಿದೆ ಅಂತ ಹೇಳ್ತೇವೆ. ಬಿಡು ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಂಡು ಮೈಕೆಗೆ ಇಟ್ಕೊಂಡು ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳ ಮುಕ್ತರ ತಂತ್ರ ಮಂತ್ರ ಬಾಧೆಗಳು ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದ್ದಿದ್ದ ಮನೆಯಲ್ಲಿ, ಅಂಗಡಿಗಳು, ಮುಂಗಟ್ಟುಗಳಲ್ಲಿ, ಸ್ಥಳಗಳೆಲ್ಲ ಕೊಡೋದ್ರಿಂದ ಹಣಕಾಸಿನ ಅನುಕೂಲ ಬರ್ತದೆ, ವರಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹ ಪ್ರತ್ಯೇಕ ತಲೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ, ದೇಹ ಪ್ರತ್ಯೇಕ ತಲೆ ಪ್ರತ್ಯೇಕ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಗತ್ತು ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಕನ್ಸಲ್ಟೇಷನ್ ತಗೊಂಡು ಮಾತನಾಡುವ ನೇರ ಪೇಟಿಗೆ ಅವಕಾಶ ಇರುವುದಿಲ್ಲ ಅಂತ ಹೇಳ್ತೀವಿ. ನಾನು ಮುಗಿಸ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.